ನಮಸ್ಕಾರ, ನನ್ನ ಆತ್ಮೀಯ ಪ್ರಿಯ ಗ್ರಾಹಕರಿಗೆ ನನ್ನ ನಮಸ್ಕಾರ. ನನ್ನ ಹೆಸರು ತ್ರಿವೇಣಿ. Sri Lakshmi Silks and Sarees ನಮ್ಮದು ಎರಡನೇ ಬ್ರಾಂಚ್ ಓಪನ್ ಆಗಿದೆ ಅಂತ ಹೇಳ್ತಾ ಇದ್ದೆ. ಮೊದಲನೇ ಬ್ರಾಂಚ್ ನಮ್ಮದು ಮೋಟ್ಕಾನಹಳ್ಳಿನಲ್ಲಿದೆ, ಎರಡನೇ ಬ್ರಾಂಚ್ ನೆಲಮಂಗ್ಲದಲ್ಲಿ ಬಿನ್ಮಂಗ್ಲದಲ್ಲಿ ಲೊಕೇಟ್ ಆಗಿದೆ. ನಮ್ಮಲ್ಲಿ ಬಂದು ಕೈಮಗ್ಗದ ರೇಷ್ಮೆ ಸೀರೆಗಳು, bridal receptions, pure crepe, semi crepe, gift items ಎಲ್ಲ ಥರದ ರೇಷ್ಮೆ ಸೀರೆಗಳು ತಯಾರು ಮಾಡ್ತೀವಿ ನಾವಿಲ್ಲಿ. ಡೈರೆಕ್ಟ್ ನಾವು ವೀವರ್ಸ್ ಆಗಿರೋದ್ರಿಂದ direct weavers to direct customer ಅಂತ ಅಂದ್ಬಿಟ್ಟು ಒಂದು ಕಾನ್ಸೆಪ್ಟ್ ಇದು. ಹೋಲ್ಸೇಲ್ ಪ್ರೈಸಲ್ಲೇ ಎಲ್ಲ ಐಟಮು ಸಿಗ್ತಾ ಇದೆ. ಮತ್ತೆ ಒಂದು offer, special special offers Sri Lakshmi Silks and Sarees ಕಡೆಯಿಂದ ಎವರಿ ಅಕೇಶನ್ಸು ಮತ್ತೆ ಎಲ್ಲ ಕೆಲವೊಂದು ಒಳ್ಳೊಳ್ಳೆ ಆಫರ್ಸ್ಗಳನ್ನ ನಾವು ಕೊಡ್ತಾ ಇದ್ದೀವಿ ಇಲ್ಲಿ. ಇದೆಲ್ಲ ಹ್ಯಾಂಡ್ಲೂಮಲ್ಲಿ ಟರ್ನಿಂಗ್ ಬುಟ್ಟ. ಟರ್ನಿಂಗ್ ಬುಟ್ಟ ಅಂತಂದ್ರೆ ಕೈಯಲ್ಲೇ ಇದೆಲ್ಲ ಬುಟ್ಟ ಹಾಕೋದು. ಬುಟ್ಟ ಬಂದು ಇಲ್ಲಿ ಸ್ಟಾರ್ಟ್ ಆದ್ರೆ ಇಲ್ಲಿ ಎಂಡ್ ಆಗೋವರೆಗೂ ಕೈಯಲ್ಲೇ ಬುಟ್ಟ ಹಾಕ್ಸೋದು ಇದು. ಕ್ವಾಲಿಟಿ ಇರ್ಬೋದು, ಡಿಸೈನ್ಸ್ ಇರ್ಬೋದು, ಒಳ್ಳೆ ರೆಸ್ಪಾನ್ಸ್ ಇದೆ ಕಸ್ಟಮರ್ಸ್ದು. ಕ್ವಾಲಿಟಿನೂ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀವಿ. ಡಿಸೈನ್ಸ್ ಇರ್ಬೋದು, ಕಲರ್ಸ್ ಎಲ್ಲಾನು ತುಂಬ ಯುನೀಕ್ ಆಗಿ ಟ್ರೆಂಡಿಯಾಗೇ ಇರುತ್ತೆ ಇಲ್ಲ ಐಟಮ್ಸ್ಗಳು. ಈ ಥರ ಚೆಕ್ಸ್ ಸಿಗುತ್ತೆ ನಿಮಗೆ. ಚೆಕ್ಸು, ಬೆಂಟೆಕ್ಸು, ಸಾಲಾರಿ, ಗ್ರೂಪ್ ಬುಟ್ಟ ನೋಡಿ. ಈ ಥರ ಬಾರ್ಡ್ರ್ ಇರೋರು ಹಾಕಿ ಹಾಕಿ, ಬಾರ್ಡ್ರ್ ಇರೋ ಸ್ಯಾರಿ ಹಾಕಿ ಹಾಕಿ ಬೋರ್ ಆಗಿರೋಂಥ ಕಸ್ಟಮರ್ಸ್ಗೆ ಈ ಥರ ಬಂದು ಬಾರ್ಡರ್ ಲೆಸ್ಸಲ್ಲಿ ಸ್ಮಾಲ್ ಸ್ಮಾಲ್ ಬುಟ್ಟ ಮಾಡಿಸಿದ್ದೀವಿ. ಇದೆಲ್ಲ ಹೊಸ ಫ್ಯಾಷನ್ಸ್ ಬರುತ್ತೆ. ಇದು ಓಲ್ಡ್ is gold ಅಂದ್ಬಿಟ್ಟು ಹಳೇದು ಡಿಸೈನ್ ಬರ್ತಾ ಇತ್ತು ಚೆಕ್ಸ್ ಅಂದ್ಬಿಟ್ಟು, ಡಬಲ್ ಚೆಕ್ಸ್. ಈಗ ಅದನ್ನೇ ಬಂದು ಟ್ರೆಂಡಿಯಾಗಿ ಹೊಸದಾಗಿ ನಾವು ಕ್ರಿಯೇಟ್ ಮಾಡಿದ್ದೀವಿ. ಇದು ಕೈಮಗ್ಗದ ರೇಷ್ಮೆ ಸೀರೆ. ಕೈಮಗ್ಗದ ರೇಷ್ಮೆ ಸೀರೆನಲ್ಲಿ ಆಫ್ ಬ್ರೋಕೆಟ್ ಅಂತ ಬರುತ್ತೆ. ಆಫ್ ಬ್ರೋಕೆಟ್ ಅಂದ್ರೆ ನೋಡಿ, ಈ ತರ ಅರ್ಧ ಸೀರೆ ಬ್ರೋಕೆಟ್ ನೇಯ್ತೀವಿ, ಇನ್ನು ಅರ್ಧ ಸೀರೆ ಪ್ಲೇನ್ ಬರುತ್ತೆ, ಪ್ಲೇನ್ ವಿತ್ ಬುಟ್ಟ ಬರುತ್ತೆ. ಇದೆಲ್ಲ ಬಂದು ನಿಮಗೆ ಸ್ಪೆಷಲ್ ಅಂಡ್ ಯುನೀಕ್ ಐಟಮ್ಸ್ಗಳಿದು. ನೋಡಿ, ಈ ತರ ಕಾರ್ನರ್ ಅಲ್ಲಿ ಬುಟ್ಟ ಇದೆ.
ರಾಣಿ ಪಿಂಕ್ಗೆ ಒಂಥರ ಲೈಟ್ ಮರೂನ್ ಶೇಡ್ ಮಾಡಿಸಿದೀವಿ. ತುಂಬ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಇರ್ಬೋದು, ಡಿಸೈನ್ ಇರ್ಬೋದು, ತುಂಬಾ ಯುನೀಕ್ ಆಗಿ ಬಂದ್ಬಿಡುತ್ತೆ. ನೋಡಿ, ನಮ್ಮಲ್ಲಿ ಬಂದು ತುಂಬ ಯುನೀಕ್ ಅಂಡ್ ಅಥೆಂಟಿಕ್ ಆಗಿರುವಂಥ ಡಿಸೈನ್ಸ್ಗಳಿರ್ಬೋದು, ಕಲರ್ಸ್ ಇರ್ಬೋದು, ತುಂಬ ಪೇಸ್ಟ್ರಲ್ ಆಗಿ ಇವಾಗಿನ ಟ್ರೆಂಡ್ ಏನಿದೆ ಆ ಥರ ಐಟಮ್ಸ್ಗಳು ತುಂಬ ರೆಡಿ ಆಗುತ್ತೆ. ಯಾಕಂದರೆ ಸ್ಯಾರಿಗೆ ಸೂಟ್ ಆಗೋ ಥರ ನಾವು ಪಲ್ಲು ರೆಡಿ ಮಾಡಿಸ್ಬೇಕು. ಯಾಕಂದರೆ ಯಾವುದೋ ಸ್ಯಾರಿಗೆ ಯಾವುದೋ ಪಲ್ಲು, ಯಾವುದೋ ಬ್ಲೌಸು, ಯಾವುದೋ ಡಿಸೈನ್ಗಳು ಸೂಟ್ ಆಗೋದಿಲ್ಲ. ಇದಕ್ಕೆ ಸೂಟ್ ಆಗೋ ಥರ ಒಳ್ಳೊಳ್ಳೆ ಡಿಸೈನ್, ಚೆನ್ನಾಗಿರೋ ಡಿಸೈನ್ಗಳು ನಾವು ಮಾಡಿಸ್ಬೇಕಾಗುತ್ತೆ.
ನಮ್ಮದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ. ನಾವು ಮೂಲತಃ ನೇಕಾರರು, ನಾವು ದೇವಾಂಗ ಶೆಟ್ಟರು. ನಾವು pure Mysuru silk, crepe Mysuru silk ನಾವೇ ತಯಾರು ಮಾಡೋದು. ಎಲ್ಲ ನಮ್ಮ ಹತ್ರ 60 ಗ್ರಾಮಿಂದ 150 ಗ್ರಾಮ್ವರೆಗೂ ಸಿಗುತ್ತೆ. ಒಳ್ಳೆ ಕ್ವಾಲಿಟಿ ಇರುತ್ತೆ, ಫೈನ್ ಕ್ವಾಲಿಟಿ ಇರುತ್ತೆ. ನಮ್ಮದು ಹೋಲ್ಸೇಲ್ ಪ್ರೈಸ್ ಇರುತ್ತೆ, ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ ಇರುತ್ತೆ ಸರ್.
ತುಂಬ ಫಾಸ್ಟ್ ಮೂವಿಂಗ್ ಇದೆ ಇದು. ಬ್ರಿಕ್ಕಲ್ಲಿ ಬ್ಲೂ ಬರುತ್ತೆ, ಬ್ಲೂ ಕಾಂಬಿನೇಷನ್, ಪರ್ಪಲ್ ಶೇಡ್ ಬಂದ್ಬಿಡುತ್ತೆ ಇದು. ಥರ ಡಿಫ್ರೆಂಟ್ ಇದೆ ಕಾಂಬಿನೇಷನ್ಸ್ ಎಲ್ಲ. ಬಾರ್ಡ್ರು ಸ್ಟೈಲ್ ಇರ್ಬೋದು. ನೋಡಿ ನೋಡಿ, ಇದಂತೂ ಸಿಕ್ಕಾಪಟ್ಟೆ ವೈರಲ್ ಆಗಿದೆ, ಸಿಕ್ಕಾಪಟ್ಟೆ ಟ್ರೆಂಡಿಂಗಲ್ಲಿದೆ. ಈ ಕಲರ್ ಇರ್ಬೋದು, ಡಿಸೈನ್ಸ್ ಇರ್ಬೋದು, ಸ್ಟಾಕೇ ಸಿಗ್ತಾ ಇಲ್ಲ. ಇದಂತೂ ಆರ್ಡರ್ ತಗೊಂಡೇ ಮಾಡ್ಕೊಡೋದು ಈ ಸ್ಯಾರಿ ಮಾತ್ರ. ನೋಡಿ, ಅಷ್ಟು ಚೆನ್ನಾಗಿದೆ. ಪಿಂಕ್ ಬ್ಲೌಸ್ ಮೇಲೆ ಒಂಥರ ಸ್ಕೈ ಬ್ಲೂ ಶೇಡಲ್ಲಿ ನಾವು ಮಾಡಿಸಿದೀವಿ. ತುಂಬ ಚೆನ್ನಾಗಿದೆ. ಬ್ರೊಕೆಟ್ ಟೈಪ್ ಇದು, ಹೊಸ ಡಿಸೈನ್ ಇದು. ಏನಪ್ಪ ಇದ್ರ ಸ್ಪೆಷಾಲಿಟಿ ಅಂತ ಹೇಳಿದ್ರೆ, ಸ್ಯಾರಿ ಬಂದು ಒಳಗಡೆ ಒಂಥರ ಬ್ರೋಕೆಟ್ ಟೈಪ್ ಬರುತ್ತೆ. ನಿಮಗೆ ವೇರ್ ಮಾಡ್ತೀವಲ್ಲ, ಮೇಲೆಲ್ಲ ಡಿಸ್ಪ್ಲೇ ಈ ಥರ ಪ್ಲೇನ್ ಇರುತ್ತೆ. ಈ ಸ್ಯಾರಿನ ನೀವು ಪ್ರಿಂಟ್ ಮಾಡಿಸ್ಕೊಳ್ಬೋದು. ಪೋಚಂಪಲ್ಲಿ, ಇಕ್ಕತ್ ಪ್ರಿಂಟ್ಸ್, ನಿಮ್ಗೆ ಯಾವ ಥರ ಬೇಕಾ ಥರ ಪ್ರಿಂಟ್ಗಳು ನೀವು ಮಾಡ್ಕೋಬೋದು. ಓನಾಗೆ ಡಿಸೈನ್ ಕ್ರಿಯೇಟ್ ನೀವು ಮಾಡ್ಕೋಬೋದು. ಇದೆಲ್ಲ ಬೊಟಿಕ್ ಸ್ಟೈಲಲ್ಲೇ ಬಂದ್ಬಿಡುತ್ತೆ. ನಮ್ಮ ಲಕ್ಷ್ಮೀ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ಗೆ ದಯವಿಟ್ಟು ಕ್ವಾಲಿಟಿ ಚೆಕ್ ಮಾಡಿ, ವಿತ್ ಐಟಮ್ ಏನಿದೆ ನೋಡೋದಕ್ಕೆ ಒಂದ್ಸಲ ವಿಸಿಟ್ ಮಾಡಿ. ಎಲ್ಲ ಥರ ಐಟಮ್ಸು ಇಲ್ಲಿ ಅವೈಲೇಬಲ್ ಇದೆ. ತುಂಬ thank you.